ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ತುಂಬ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಸಿಂಹರಾಶಿಯವರ 2024 ಹೇಗಿದೆ ನೋಡೋಣ. The empty room, the jam. ಓಹೋ, ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಏನೋ ಒಂದು ಖಾಲಿತನ ನಿಮಗೆ ಈ ವರ್ಷ ಕಾಡಬಹುದು ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ಬೆಲೆ ಬಾಳುವಂಥ ವಸ್ತು ನಿಮಗೆ ಸಿಗಬಹುದು ಅನ್ನುವಂಥದ್ದು ಕೂಡ ಇದೆ. ತುಂಬ ಇಂಟ್ರೆಸ್ಟಿಂಗ್ ಆಗಂತೂ ಇದೆ ನಿಮ್ಮ 2024. ಎಲ್ಲ ಒಂಚೂರು ಬೇಗ ಆಗಲಿ, ಟೈಮ್ ಸೇವ್ ಆಗಲಿ ಅಂತ ಮುಂಚೆನೆ ಶಫಲ್ ಮಾಡಿ ಇಟ್ಟಿದ್ದೀನಿ. ಬಟ್ ಎಲ್ಲವೂ ಕೂಡ ಜಂಪ್ ಔಟ್ ಕಾರ್ಡೇನೆ. ಹೊಸ ವರ್ಷ ಚೆನ್ನಾಗಿರಲಿ ಅನ್ನುವಂಥದ್ದು ಹಾರೈಸ್ತೀನಿ. ಜೊತೆಗೆ ವೀರೇಂದ್ರ ಪಾದ ಮತ್ತು ಶೌತ್ರಿಹಾರಂ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂಗೆ ವಿಚಾರಗಳನ್ನ ನೋಡ್ಕೊಳ್ಳಿ. ಗಮನ ಎಲ್ಲೋ ಇದೆ, ಗುರಿ ಎಲ್ಲೋ ಇದೆ. ಗಮನ ಗುರಿ ಎರಡು ಒಂದೇ ಕಡೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ನಂಬಿಕೆ ಭರವಸೆ ಅನ್ನುವಂಥದ್ದು ತುಂಬ ದೊಡ್ಡ ವಿಚಾರ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ 12th house ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಗೊತ್ತಿಲ್ದಿರುವಂಥ ಒಂದಷ್ಟು ಸಮಸ್ಯೆಗಳು ಅಥವಾ ನೆಗೆಟಿವಿಟಿ ಇದೆ, ಆ ನೆಗೆಟಿವಿಟಿನ ಹೋಗಲಾಡಿಸಿ ಅನ್ನುವಂಥದ್ದು ಇದೆ. ಸೊ ಎಂಟಿ ರೂಮ್, ಮನೇನ ರೂಮನ್ನ ಖಾಲಿ ಬಿಡಬೇಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ಕೇರ್ಫುಲ್ ಆಗಿ ಆ ನೆಗೆಟಿವಿಟಿನ ಹೋಗ್ಲಾಡ್ಸೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಓಕೆ, ಎಸ್, ಆತ್ಮ ಇದೆ. ಆತ್ಮ, ಪರಮಾತ್ಮ, ದೇಹಾತ್ಮ, ಜೀವಾತ್ಮ ಇದೆಲ್ಲವೂ ಕೂಡ ತುಂಬ ದೊಡ್ಡ ವಿಚಾರ. ಅದ್ರ ಕಡೆ ಸ್ವಲ್ಪ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಟ್ರಸ್ಟ್ your path ಅಂತ ಇದೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ಬಹುದೊಡ್ಡ ಬದಲಾವಣೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರಯಾಣದ ಹಾದಿಗೂ ಬೇರೆಯವರ ಜೀವನದ ಹಾದಿಗೂ ಬೇರೆ ಬೇರೆ ವ್ಯತ್ಯಾಸಗಳಿರುತ್ತೆ. ಎಲ್ಲರನ್ನೂ ಒಂದೇ ತೂಕದಲ್ಲಿ ನೋಡಬೇಡಿ ಅನ್ನುವಂಥದ್ದು ಕೂಡ ಇದೆ. So how are you being called to step up and lead ಅಂತ ಇದೆ. ಜೊತೆಗೆ if you knew you would support, what would you do ಅಂತ ಇದೆ. ಸೊ ನಿಮಗೆ ಸಪೋರ್ಟ್ ಸಿಕ್ಕತ್ತೆ ಸರಿ. ಸೊ ಆ ಸಪೋರ್ಟ್ ತಗೊಂಡು ನೀವೇನು ಮಾಡ್ತೀರಾ ಸಮಾಜಕ್ಕೆ ಅಥವಾ ಜನಗಳಿಗೆ, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಮ ಲೈಫ್ ನಿಮ್ಮ ಇಚ್ಛೆ ಅಲ್ವಾ? ಸೊ ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಆ ಪ್ರಯಾಣ ನಿಮಗೆ ಹೆಚ್ಚು ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ವಿದೇಶ ಯಾತ್ರೆ ಹೋಗುವಂಥ ಸಾಧ್ಯತೆ ಇದೆ. ವಿದೇಶದಿಂದ ನಿಮಗೆ ಆಹ್ವಾನ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಜೊತೆಗೆ ನಿಮ್ಮ ಕ್ರಿಯೇಟಿವಿಟಿ ನಿಮ್ಮ ಲೈಫಿಗೆ ಒಂದು ಹೊಸತನನ ತರುತ್ತೆ ಅನ್ನುವಂಥದ್ದು ಇದೆ. ಹಾರಿ ಹೋದ ಹಕ್ಕಿ ಮನೆಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾರಿ ಮನೆ ಬಿಟ್ಟು ಹೋದಂಥ ಪ್ರಾಣಿ ಕೂಡ ಮನೆಗೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸಾಕಷ್ಟು ಬದಲಾವಣೆಗಳು ಇದೆ, ಸಾಕಷ್ಟು ಭರವಸೆಗಳು ಇದೆ. ಮನೆಯಿಂದ ದೂರ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಆರ್ಕೇಂಜಲ್ ಗ್ಯಾಬ್ರಿಯಲ್ ಇದ್ದಾರೆ. 39 ನಂಬರ್ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಪ್ಯೂರ್ ವೈಟನ್ನ ಕರೀರಿ, ನಿಮ್ಗೆ ಸಾಕಷ್ಟು ಬದಲಾವಣೆನ ತಗೊಂಬರ್ತಾರೆ ಅನ್ನುವಂಥದ್ದು ಇದೆ. ಸೀತಾದೇವಿಯಷ್ಟು ವನವಾಸನ ಮಾಡ್ಬಿಟ್ಟಿದ್ದೀರಾ, ಚಿಂತೆ ಯಾಕೆ ಮಾಡ್ತೀರಾ? ಜನಗಳಿಗೆ ಎಲ್ಲರಿಗೂ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯನೇ ಇದೆ. ಇವ್ರೇನು ಯೋಚನೆ ಮಾಡ್ತಾರೆ, ಅವ್ರೇನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಬಿಟ್ಬಿಡಿ. ಎಲ್ಲರೂ ನಿಮ್ಮ ಬಗ್ಗೆ ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ. ಆದ್ರೆ ಸಮಯ, ಸಂದರ್ಭ, ಪರೀಕ್ಷೆಗಳು ಕೆಲವು ಪರೀಕ್ಷೆನ ಒಡ್ಲಿಕ್ಕೆ ಹಾಗೆ ಮಾಡ್ತವೆ. ಹಾಗಾಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾ ಮುಂದುವರಿರಿ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳ ಬಗ್ಗೆ ಸ್ವಲ್ಪ ಗಮನನ ಕೊಡಿ, ಕಾನೂನಿನಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯದಲ್ಲಿ ಸಮಸ್ಯೆ ಆಗತ್ತೆ. ಜೊತೆಗೆ ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಧನ್ವಂತರಿ ದೇವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿ ಬರುತ್ತೆ ಅನ್ನುವಂಥದ್ದು ಇದೆ. ಆರೆಂಜ್ ಕ್ಯಾಲ್ಸ್, ಅಯ್ಯಯ್ಯೋ ಪ್ರೊನೌನ್ಸಿಯೇಷನ್ ಬರ್ತಾ ಇಲ್ಲ ನನಗೆ. ಈ ಥರ ಆರೆಂಜ್ ಕಲರ್ ಸ್ಟೋನನ್ನು ನೀವು ಇಟ್ಕೊಳ್ಳೋದ್ರಿಂದ ಅಥವಾ ಅದನ್ನು ಇಟ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಎಮೋಷ್ನಲ್ ಬ್ಯಾಗೇಜ್ ದೂರ ಆಗತ್ತೆ. ಜೊತೆಗೆ ಪ್ರಾಮಾಣಿಕವಾಗಿ ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ, ನಿಮ್ಮ ಜೀವನದಲ್ಲಿ ಚೇಂಜ್ ತರೋದಕ್ಕೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ನಿಮ್ಮ ಟ್ವಿನ್ ಫ್ಲೇಮ್ ಜರ್ನಿಗೆ ಬರೋದಾದ್ರೆ ನಿಮ್ಮ ಒಂದು ಎನರ್ಜಿನ ಚೆನ್ನಾಗಿ ಇಟ್ಕೊಳ್ಳಿ, ಹೆಚ್ಚು ಹಣಕಾಸಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಹೆಚ್ಚಾಗಿ ತೋರಿಸ್ತಾ ಇದೆ. ಓಕೆ, ಹೊಸ ಕೆಲಸ ಮಾಡುವಂಥದ್ದು, ಹೊಸ ಜಾಬ್ ಆಫರ್ ಬರುವಂಥದ್ದು, ನಿಮ್ಮ ಪರ್ಸನ್ ಬ್ಲಾಕೇಜ್ ಮಾಡಿದ್ರೆ ಅದನ್ನ ರಿಮೂವ್ ಮಾಡ್ತಾರೆ, ಬ್ಲಾಕಿಗೆ ಹಾಕಿದ್ರೆ ತೆಗಿತಾರೆ ಅನ್ನುವಂಥದ್ದು ಇದೆ. ತುಂಬಾ ಒಂದು ಪ್ರೀತಿ ತುಂಬಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಬರೀ ಗೊತ್ತಿರೋದು ಅವರಿಗೆ ಕೊಡೋದಷ್ಟೇ, ಪ್ರೀತಿ ಕೊಡೋಕ್ಕಷ್ಟೇ ಗೊತ್ತಿರುವಂಥ ನಿಜವಾದ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ನಿಮ್ಮ ಹೃದಯ ಏನ್ ಹೇಳುತ್ತೆ ಕೇಳಿ ಅನ್ನುವಂಥದ್ದು ಇದೆ. ಜೊತೆಗೆ ಫ್ಯಾಮಿಲಿ ಕಡೆಯಿಂದ, ಮನೆ ಕಡೆಯಿಂದ ನಿಮ್ಗೆ ಸಾಕಷ್ಟು ಪ್ರೀತಿ ಸಿಗತ್ತೆ. ಪ್ರಾಮಾಣಿಕರು ನಿಮ್ಮ ಜೀವನಕ್ಕೆ ಬರ್ತಾರೆ, ಸಾಕಷ್ಟು ಮಾಹಿತಿನ ತಿಳಿಸ್ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆಸೆ ಕನಸು ಏನಿದೆ ಅದ್ರ ಕಡೆ ಗಮನನ ಕೊಡಿ. ನೀವು ರೆಡಿ ಇದ್ದೀರಾ ಯಾವುದೇ ಚಾಲೆಂಜನ್ನ ಫೇಸ್ ಮಾಡೋದಕ್ಕೆ. ಹಾಗಾಗಿ ಸಾಕಷ್ಟು ಎಕ್ಸೈಟ್ಮೆಂಟ್ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಬರುತ್ತೆ. ಸಾಕಷ್ಟು ಅಡ್ವೆಂಚರ್ ಆಗಿ ನಿಮ್ಮ ಲೈಫ್ ಬದಲಾಗತ್ತೆ 2024 ಅನ್ನುವಂಥದ್ದು ಕೂಡ ಇದೆ.
ಎಲ್ಲ ಕಳ್ಕೊಂಬಿಟ್ಟೆ, ಪ್ರೀತಿ ನಾನು ಅನ್ಕೊಂಡಿದ್ದು ಸಿಕ್ಕಿಲ್ಲ, ನಾನು ಅನ್ಕೊಂಡಿರುವಂಥ ವ್ಯಕ್ತಿ ನನ್ನ ಜೀವನಕ್ಕೆ ಬಂದಿಲ್ಲ ಅನ್ನುವಂಥದ್ದನ್ನ ಬಿಟ್ಟು ಹಾಕ್ಬಿಡಿ. ಸೊ ನಿಮ್ಮ ಪಾಸಿಬಿಲಿಟಿ ಏನಿದೆ ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಲೈಫಲ್ಲಿ ಮ್ಯಾಜಿಕ್ ಯಾವಾಗ ಬೇಕಾದರೂ ಆಗಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಭಾವನೆಗಳನ್ನ ನಿಯಂತ್ರಣದಲ್ಲಿ ಇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ, ನಿಮಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಆಯ್ಕೆ ಮಾಡ್ಕೊಳ್ಳಿ, ನಿಮಗೆ ಯಾವ ರೀತಿ ಚೇಂಜ್ ಬೇಕು ಈ ಪರಿಸ್ಥಿತಿಯಿಂದ ಅಂತ ಇದೆ. ಸೊ ನಿಮಗೆ ಸದ್ಯಕ್ಕೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ, ಆ ಕ್ಲಿಯರ್ ಆಗಿ ನೋಡುವಂಥ ಕ್ಲಾರಿಟಿನ ತಗೊಂಡ್ರೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಆಗಲೇ ಹೇಳ್ದಂಗೆ ಎಲ್ಲ ಕಳ್ಕೊಂಬಿಟ್ಟೆ ಅನ್ನುವಂಥ ಭಾವನೆ ಬೇಡ. ನಿಜವಾದ ಪ್ರೀತಿ, ನಿಜವಾದ ಸೋಲ್ಮೇಟ್ ಇನ್ನ ನಿಮ್ಮ ಲೈಫಿಗೆ ಬಂದಿಲ್ಲ, ಖಂಡಿತವಾಗ್ಲೂ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫ್ಯಾನ್ ಫಾಲೋಯಿಂಗ್ ಕೂಡ ಫಾಲೋ ಆಗ್ತಾ ಇದೆ ನಿಮ್ಮನ್ನೀಗಾಗ್ಲೇ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೆಚ್ಚು ಗಮನನ ಪ್ರೀತಿ ವಿಚಾರದಲ್ಲಿ ಯೋಚನೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಎಸ್, ಯಾವ್ದು ಕೊಟ್ಟರು ನಿಮಗೆ ಸರಿ ಹೋಗ್ತಾ ಇಲ್ಲ, ಯಾರು ಕೊಟ್ಟರು ನಿಮಗೆ ಸರಿ ಹೋಗ್ತಾ ಇಲ್ಲ, ಆ ಒಂದು ಕ್ಲಾರಿಟಿಗೆ ಬನ್ನಿ, ಯಾವ್ದು ಬೇಕು ಯಾವ್ದು ಬೇಡ ಅನ್ನುವಂಥದ್ದು. ಹೊಸ ಪ್ರೀತಿ ಬರುವಂಥದ್ದು, ಕೆರಿಯರಲ್ಲಿ ಸಕ್ಸಸ್ ಬರುವಂಥದ್ದು, ನಿಮ್ಮ ಕನಸುಗಳು ಈಡೇರುವಂಥ ಸಾಧ್ಯತೆ ಇದೆ. ಹೆಚ್ಚು ರೊಮ್ಯಾಂಟಿಕ್ ರಿಲೇಶನ್ಶಿಪ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚಿನ ಓದನ್ನ ತಿಳ್ಕೊಳ್ತೀರಾ, ಹೆಚ್ಚಿನ ವಿದ್ಯೆನ ಕಲಿತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸತ್ಯ ಸುಳ್ಳುಗಳ ನಡುವೆ ನಿಮ್ಮ ಒಂದು ಸತ್ಯಕ್ಕೆ ಜಯ ಇದೆ, ಸತ್ಯ ಮಾರ್ಗಕ್ಕೆ ಜಯ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ನೈನ್ ಆಫ್ ಕಪ್, ನಿಮ್ಮ ಎಲ್ಲ ಆಸೆಗಳಿಗೆ ತಥಾಸ್ತು ಅಂತ ಹೇಳಾಗಿದೆ. ಹಾಗಾಗಿ ನಿಮ್ಗೆ ಪ್ರೀತಿ ವಿಚಾರದಲ್ಲಿ ಜಯ ಇದೆ, ಹಣಕಾಸಿನ ವಿಚಾರದಲ್ಲಿ ಜಯ ಇದೆ, ಆರೋಗ್ಯದ ವಿಚಾರದಲ್ಲಿ ಜಯ ಇದೆ, ಬಿಸ್ನೆಸ್ ಅಲ್ಲೂ ಕೂಡ ಜಯ ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡೋದೊಂದೇ ಬಾಕಿ ಇರೋದು. ಸೊ ಪಾಸಿಟಿವ್ ಆಗಿ ಇರಿ. ಕೆಲವು ವಿಚಾರಕ್ಕೆ not the right time ಇದೆ, ಇನ್ನ ಸರಿಯಾದ ಸಮಯ ಬಂದಿಲ್ಲ. ಅನ್ಲೈಕ್ಲಿ ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿ ರಿಸಲ್ಟ್ ಸಿಕ್ಕತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತೋ ಅದನ್ನ ಮಾತ್ರ ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ವೆಡ್ಡಿಂಗ್ ಬರುವಂತ ಸಾಧ್ಯತೆ ಇದೆ. ನಿಮ್ಮ ರಿಲೇಶನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡಿ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳ್ದಂಗೆ ಒಂದಷ್ಟು ಮುಖವಾಡಗಳ ಹಿಂದಿನ ಸತ್ಯನ ತಿಳ್ಕೊಳ್ಳುವಂಥ ಪ್ರಯತ್ನನ ಪಡಿ ಅನ್ನುವಂಥದ್ದು ಕೂಡ ಇದೆ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. Okay, romantic feelings. So ಇನ್ನೊಂದು ತಿಂಗಳೊಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಆಗಬಹುದು, ಇಲ್ಲ ಅಂದ್ರೆ ಫೆಬ್ರವರಿಯಿಂದ ಮಾರ್ಚ್ ಒಳಗೆ, ಫೆಬ್ರವರಿ 9ರಿಂದ ಮಾರ್ಚ್ 20ರೊಳಗೆ ಆಗುವಂಥ ಸಾಧ್ಯತೆ ಇದೆ. ಇನ್ ಕೆಲವರಿಗೆ ಇನ್ನೊಂದು 7 ದಿವಸದಲ್ಲಿ ನೀವು ಅನ್ಕೊಂಡಿರುವಂಥ ಕೆಲಸ ಆಗುವಂಥ ಸಾಧ್ಯತೆ ಇದೆ, ಇಲ್ಲಾಂದ್ರೆ ಫೆಬ್ರವರಿ 9ರಿಂದ ಫೆಬ್ರವರಿ 18ರೊಳಗೆ ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ Make your own sunshine, ನಿಮ್ಮ ಬೆಳಕು ಬೆಳದಿಂಗಳು ಅಥವಾ ನಿಮ್ಮ ಸೂರ್ಯ ರಶ್ಮಿ ಕಿರಣ ಎಲ್ಲ ನೀವೇ ಆಗಿ ಅನ್ನುವಂಥದ್ದು ಇದೆ. 2222 ನಂಬರ್ ಇಲ್ಲಿ ಇದೆ. ಹಾರ್ಮೋನಿ ಅಂತ ಕೂಡ ಹೇಳ್ತಾ ಇದೆ. ಸೊ ಇಲ್ಲೊಂದಷ್ಟು ಫಾರ್ಚೂನ್ ಟೆಲ್ ಕಾರ್ಡ್ ಇಂದ ನೋಡೋಣ ನಿಮ್ಗೆ ಏನ್ ಬ್ಲೆಸ್ಸಿಂಗ್ಸ್ ಅಥವಾ ಬೇರೆ ಏನ್ ಮಾಹಿತಿ ಸಿಗುತ್ತೆ ಅನ್ನುವಂಥದ್ದು. ಬೆಣ್ಣೆ ಹಚ್ಚಿ ಮಾಡಿದರೇನೋ ಅನ್ನುವಂಥ ರೀತಿಲಿ ಈ ಕಾರ್ಡ್ ಯಾವಾಗಲೂ ಸ್ಲಿಪ್ ಆಗ್ತಾ ಇರುತ್ತೆ, ಇಟ್ಕೊಳ್ಳೋದು ತುಂಬ ಕಷ್ಟ. ಅಪ್ರಾಕ್ಸಿಮೇಟ್ಲಿ 100-200 ಕಾರ್ಡ್ಸ್ ಇರಬಹುದೇನೋ ಅಂತ ಅನ್ಸುತ್ತೆ ಇದರಲ್ಲಿ. ಸೊ ಅಕ್ಟೋಬರ್ ಮಂತ್ ತುಂಬ ಇಂಪಾರ್ಟೆಂಟ್ ಇದೆ. So yeah, honour and respect ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆ ಇದೆ. ಕೆಲವೊಂದು ವಿಚಾರಗಳು ಡಿಸಪಾಯಿಂಟ್ ಆಗಬಹುದು. ಅದೃಷ್ಟದ ಕೀಲಿಕೈ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಜೊತೆಗೆ ಸ್ವಲ್ಪ ಸಲಿಂಗ ಕಾಮಿಗಳ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಸಾರಿ, ಆ ವರ್ಡ್ ಯೂಸ್ ಮಾಡಿದ್ದಕ್ಕೆ ಹೇಗೆ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಒಂದು ವಾರ್ನಿಂಗ್ ಇದೆ ಇಲ್ಲಿ, ಬಿ ಕೇರ್ಫುಲ್ ಅನ್ನುವಂಥದ್ದು. ಓಕೆ, ಸೊ ಒಂದರಿಂದ ಒಂದು ಒಂದರಿಂದ ಒಂದು ಬ್ಯಾಕ್ ಟು ಬ್ಯಾಕ್ ಸಮಸ್ಯೆಗಳು ಬರ್ತಾ ಇದೆ ಅಂತ ಅನ್ನಿಸ್ಬಹುದು, ಅಥವಾ ಫ್ಯಾಮಿಲಿ ವಿಚಾರಗಳು ಬರ್ತಾ ಇದೆ ಅನ್ನುವಂಥದ್ದು ಅನ್ನಿಸ್ಬಹುದು. ಬಟ್ ಆ್ಯಕ್ಚುಲಿ ಆಗೋದೆಲ್ಲ ಒಳ್ಳೇದಕ್ಕೇನೆ. ಒಂದರಿಂದ ಒಂದು ನಿಮ್ಮ ಆಸೆ ಕನಸುಗಳು ಏನಿದೆ ಎಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆಸೆಗಳು, ಹಣಕಾಸಿನ ವಿಚಾರಗಳು ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗಿ ಹೋಗುತ್ತೆ. ಮೇ ಮಂತ್ ತುಂಬಾ ಇಂಪಾರ್ಟೆಂಟ್ ಇದೆ. ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಬ್ರಿಡ್ಜು ಪ್ರಾಬ್ಲಮ್ ಇಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಮೇಜರ್ ಚಾಲೆಂಜ್ ಕೂಡ ಕ್ಲಿಯರ್ ಆಗುತ್ತೆ ಅನ್ನುವಂಥದ್ದು ಇದೆ. ಮುಖವಾಡದ ಫ್ರೆಂಡ್ಸ್ ಇಂದ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಒಂದು ನ್ಯೂಸ್ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಇಷ್ಟೊತ್ತು ಮಾಡಿದಂಥ ಎಲ್ಲ ಕಾರ್ಡಿಗೆ ಕಂಪೇರ್ ಮಾಡಿದ್ರೆ the best card, the best month ಅಂತ ಬಂದಿರುವಂಥದ್ದು ಲಿಯೋ ಸಿಂಹರಾಶಿಗೆ ಮಾತ್ರ. ಸೊ ಹಾಗಾಗಿ ಎಂಜಾಯ್ ಮಾಡಿ, ಕೃತಜ್ಞತಾಪೂರ್ವಕವಾಗಿ ಇರಿ ಆ ಭಗವಂತನ ಬಗ್ಗೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಂದಷ್ಟು ಲೆಟರ್ಸ್ ನೋಡೋಣ. ಸೊ 3, 4, 12, 8 ನಂಬರ್ ಇಂಪಾರ್ಟೆಂಟ್. ವೃಶ್ಚಿಕ, ಮಕರ, ಮೇಷ, ಸಿಂಹ, ಕುಂಭ, ಮಿಥುನ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾರೆ. ಸೊ ಡೈಮಂಡ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ಡೈಮಂಡ್ ನೆಕ್ಲೆಸ್ ಕೂಡ ಸಿಗಬಹುದು. ಸೊ ಡೈಮಂಡ್ ಒಡವೆ ಕೂಡ ತಗೊಬಹುದು, ಅಥವಾ ಒಳ್ಳೆ ಕ್ಯಾರೆಕ್ಟರ್ ಡೈಮಂಡ್ ಪರ್ಚೇಸ್ ಮಾಡಬಹುದು. ಏನೋ ಒಂದು ಪ್ರಯಾಣ ಹೋಗುವಂಥದ್ದು ಇದೆ. ಸಾಕಷ್ಟು ಗುಡ್ ನ್ಯೂಸ್ ಕೇಳ್ತೀರಾ. ಹಾರ್ಟ್ ಪ್ರೊಟೆಕ್ಟೆಡ್ ಇದೆ, ಏನು ಭಯ ಬೇಡ. ಸೊ ತುಂಬ ಡಿಫ್ರೆಂಟ್ ಆಗಿರುವಂಥ ವ್ಯಕ್ತಿಗಳು ಮದುವೆ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವಳಿ ಜೋಳಿ ಮಕ್ಕಳಾಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ತುಂಬ ಚಿಕ್ಕ ಏಜಿಗೆ ಮಗು ಆಗತ್ತೆ ಅಂತ ಅವಾಗಿಂದ ಬರ್ತಾ ಇದೆ ಸುಮಾರು ಕಾರ್ಡ್ಗಳಲ್ಲಿ. ಸೊ ಯಾಕೆ ಮಕ್ಕಳನ್ನ ಹೀಗೆಲ್ಲ ಹಾಳು ಮಾಡ್ತೀರಾ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ನಿಮ್ಮ ಮಕ್ಕಳನ್ನ ಅನ್ನುವಂಥದ್ದು ಇದೆ. ಮ್ಯೂಸಿಕ್ ಇಂಡಸ್ಟ್ರಿಲಿ ಸಾಕಷ್ಟು ಹೆಸರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಪ್ರೊಟೆಕ್ಷನ್ ಕೂಡ ನಿಮಗೆ ಇದೆ. ಓಲ್ಗೋ ಬಸ್, ಓಲೋ ಬಸ್ ಅಂತ ಕೂಡ ಇದೆ. ಹೋಮ್ ತುಂಬ ಇಂಪಾರ್ಟೆಂಟ್, ಮನೆ ತುಂಬ ಇಂಪಾರ್ಟೆಂಟ್ ಇದೆ. ಸೊ ನಿಮ್ಮ ಮನೆಯ ಕನಸು ನನಸಾಗುವಂಥ ಸಾಧ್ಯತೆ ಇದೆ. ಮನೆಗೆ ಹೊಸ ಬಾಡಿಗೆದಾರರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೋಮ್ ಟೂರ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರೋ ನಿಮಗೆ ಕಿಸ್ ಕೊಡುವಂಥ ಸಾಧ್ಯತೆ ಇದೆ. ಸೊ ಕಿಸ್ ವರ್ಮಾ ಅಂತ ಕೂಡ ಏನೋ ಇದೆ, <laughs> ನನಗೆ ಗೊತ್ತಿಲ್ಲ. ಓಕೆ, <laughs> ಏನೋ ವರ್ಸಸ್ ಅಂತ ಕೂಡ ಇದೆ. ಸೊ could be ಅಂತ ಯಾರೋ ನಿಮಗೆ ಹೇಳ್ಬೋದು. So did you do, did not ಅನ್ನುವಂಥದ್ದು ಕೂಡ ಇದೆ. MR ಅಂತ ಕೂಡ ಇದೆ. MRRM Rome ಅಂತ ಕೂಡ ಇದೆ. ಸೊ IT company ಮೇಲೆ ಏನೋ ರೈಡ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಡ್ಯೂಡ್ ಅಂತ ಕೂಡ ಹೇಳ್ತಾ ಇದೆ. ಮಾಡಿ ಮುಗಿಸಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದೆ ಇಲ್ಲಿ. ನನ್ನ ವಾಯ್ಸ್ ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇರೋರಿಗೆ ನಿಮ್ಮ ಮೊಬೈಲ್ ಫೋನನ್ನು ಒಂಚೂರು ವಾಲ್ಯೂಮ್ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದ್ರೊಳಗೆ ಡಸ್ಟ್ ಇರುತ್ತೆ, ಒಂಚೂರು ತಕ್ಕೊಳ್ಳಿ. Okay, HOMETOKISSVRWUDITQRM letters ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಇಷ್ಟ ಬಂದಷ್ಟು ಮಾಡಿ. ಸೊ ನಿಮ್ಮಿಂದಾನೇ ಬೆಳೀತಾ ಇದ್ದೀವಿ ಅಂದಮೇಲೆ ಇನ್ನಷ್ಟು ಬೆಳೆಸಿ ಅಂತ ಕೇಳ್ಕೊಳ್ತಾ, ಟಾಂಗ್ ಕೊಡೋರಿಗೆ ಉತ್ತರ ಅಷ್ಟೇ ಅದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಎಲ್ರೂ. ಸೊ ನಿಮ್ಮೆಲ್ಲರ ಕೃಪಾಶೀರ್ವಾದ, ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ happy new year once again. ವಸುದೈವಕ ಕುಟುಂಬಂ ಯಾವಾಗಲೂ ಸುಭಿಕ್ಷವಾಗಿ ಇರಲಿ, ಜನರಿಗೆಲ್ಲವೂ ಒಳ್ಳೆಯದೇ ಹಂಚಲಿ, ಒಳ್ಳೆಯದೇ ಸಿಗಲಿ ಅಂತ ಹಾರೈಸ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.